ಆಗಿ ಬದುಕಬಾರ್ದು ಅಂತ. ಈಗ ಮನೆಗೆ ತಾಯಿದವ್ರು ಬೈತಾರೆ ನೋಡ್ರಿ, ಬೈದ ಬೈಯ ಹೊತ್ತಿಗೆ ಅಂತಾರಲ್ಲ, ಏನು ಬದುಕ್ತೇವೆ, ಭೂಮಿ ಭಾರ ಆಗಿದೆ ನಿಮ್ ದೇವ್ರ ಅಂತ ಹಿಂಗೆ ಬೈತಾರಲ್ಲ, ಹಂಗೆ ಭಾರ ಆಗಿ ಬದುಕಬಾರ್ದು ಅಂತ. ಭಗವಂತ ಯಾತಕ್ಕಾಗಿ ಕಳಿಸ್ಯಾನ ನಮ್ಗೆ ಅಂದ್ರೆ, ಈ ಸೃಷ್ಟಿಯಲ್ಲಿ ಇರುವ ಎಲ್ಲ ಸಕಲ ಜೀವರಾಶಿಗಳಿಗೆ ಯಾವುದಕ್ಕೂ ನೋವನ್ನು ಮಾಡಬಾರ್ದು, ಇನ್ನೊಂದು ವಸ್ತುಗಳನ್ನ ಕೆಡಿಸಲಾರದೆ ಬದುಕದಿ ಅಂದ್ರೆ ನಿನ್ನ ಜನ್ಮ ಸಾರ್ಥಕ ಆಗ್ತದ ಅಂತ. ಅವ್ರು ಸೃಷ್ಟಿಯಲ್ಲಿ ಯಾಕೆ ಕಳಿಸಿದ ನಿನಗಂದ್ರೆ, ಈ ಜಗತ್ತನ್ನ ಹೇಗೆ ಅದ ಅದಕ್ಕಿಂತ ಹೆಚ್ಚಿಗೆ ಸ್ವಲ್ಪ ನಾಲ್ಕು ಮತ್ತೇನಾದ್ರು ಸ್ವಲ್ಪ ಗಳಿಸಿ ಬರಬೇಕು ವಿನಾ ನೀನು ಕೆಡಿಸಿ ಬರಬಾರ್ದು ಅಂತ ಇಲ್ಲಿ ಭಗವಂತ ನಮಗೆ ಕಳಿಸಿದ್ದಾನೆ. ಅಂತ ಒಂದು ಜೀವನ ಮಾಡಿದೆವು ಅಂದ್ರೆ ಅವರಿಗೆ ಒಂದು ನೆನೆಸ್ತೀವಿ. ಇವತ್ತು ಸಂತರಿಗೆ ಶರಣರಿಗೆ ಇವತ್ತು ಯಾಕೆ ನೆನೆಸ್ತೀವಿ ಅಂದ್ರೆ, ಅವ್ರು ಒಳ್ಳೆ ಕಾರ್ಯ ಮಾಡ್ಯಾರ ಅಂತ ಹೇಳಿ ಅವ್ರು ನೆನೆಸ್ತೀವಿ. ಇಲ್ಲಾಂದ್ರೆ ಅವ್ರು ಯಾಕೆ ನೆನೆಸ್ತಾರೆ? ಇವತ್ತು ನಮ್ದು ಇವತ್ತು ಸಂತೋಷ್ ಅವ್ರ ಹರ ಮುಂದೆ ಅವ್ರ ಮಕ್ಕಳು ಮೊಮ್ಮಕ್ಕಳು ಇವ್ರ ಫೋಟೋ ಪೂಜೆ ಮಾಡೋದು ಜಡ ಅದು. ಇವ್ರು ಮಾಡ್ತಾರೆ, ಅವ್ರ ತಾಯಿ ಅವ್ರ ಸೊಸೆದರ ಇರೋಸ್ಥಾನ ಮಾಡ್ಬೋದು, ಅಕ್ಕರು ಇರೋಸ್ಥಾನ ಮಾಡ್ಬೋದು. ಮುಂದೆ ಮಕ್ಕಳು ಮಾಡಿದ್ರೆ ಯಾರು ಮಾಡಲ್ಲ, ಮೊಮ್ಮಕ್ಕಳು ಯಾರು ಮಾಡಲ್ಲ, ಯಾರೋ ಮುತ್ಯ ಮುತ್ಯ ಅಂತ ಯಾರು ಮಾಡ್ಬೇಕು ಅಂತಾರೆ. ಹಾಗಾಗಿ ನಾವು ಏನಾರ ಒಳ್ಳೆ ಕಾರ್ಯ ಮಾಡಿದೆವು ಅಂದ್ರೆ ನೆನ್ಪಿಟ್ಕೊಂಡು ಮಾಡ್ತಾರೆ. ಈಗ ಬಸವಣ್ಣವ್ರ ಪೂಜೆ ಮಾಡ್ತೀವಿ, ಶರಣರ ಪೂಜೆ ಮಾಡ್ತೀವಿ, ಬಾಲ್ಕಿ ಅಪ್ಪನ ಪೂಜೆ ಮಾಡ್ತೀವಿ. ಹೀಗೆ ಈಗ ನೋಡ್ರಿ, ನಾವು ಸತ್ತ ಅಲ್ಲಿ ಮುಟ್ಟಬೇಡ್ರಿ ಸಮಾಧಿ ಅದ ಅಂತ ಹೇಳ್ತೀವಿ. ಅದೇ ಅಲ್ಲಿ ಪೂಜೆ ಸಮಾಧಿ ಇದ್ದಾಗ ಹೋಗಿ ಕಾಲು ಬೀಳ್ತೀವಿ. ಅಂದ್ರೆ ಒಳ್ಳೆ ಕೆಲಸ ಮಾಡಿದವ್ರಿಗೆ ಹೆಂಗಂತ ಅಷ್ಟೇ ದೇವರ ರೂಪದಲ್ಲಿ ಅವ್ರಿಗೆ ಆಗ್ತದೆ. ಅದೇ ನಾವು ಸತ್ರ, ನಾವು ಇರುವ ಸತ್ರ ನಾವೇ ಮೈ ತೊಳ್ಕೊಂಡು ಮನೆಗೆ ಹೋಗ್ತೀವಿ, ಹೋಯ್ತೇವಲ್ರಿ. ನಮ್ಮ ಮನೆಯವರು ನಮ್ದು ಧರ್ಮಪತ್ನಿ ಸೈಲಿ ನಮ್ಮ ತಾಯಿ ತಂದೆ ಹೋಗ್ಲಿ, ನಾವು ಹೋಗ್ಲಿ, ನಮ್ಮ ಜೊತೆ ಇದ್ದವರೇ ಮನ್ಯಾಗ ಮೈ ತೊಳ್ಕೊಂಡು ಬರ್ತೀವಿ. ಆಗ್ತದಲ್ಲ ಈ ಜೀವನ ಹೆಂಗದ ನೋಡಿ. ಆದ್ರೆ ಇರುವಷ್ಟು ದಿವಸ ಅದಕ್ಕೆ ಆನಂದ ಇರಬೇಕು ಅಂತ, ಇಲ್ಲಿ ಯಾವುದು ದುಃಖ ಪಡೋದು ಬೇಕಾಗಿಲ್ಲ ಅಂತಂದ್ರೆ, ಯಾವುದು ಇದು ಹೋಗೋದೊಂದು ಸೃಷ್ಟಿ ನೇಮ ಅದ. ಅದು ಇದ್ದಿದ್ದ ವಸ್ತು ಅದು ಹೋಗೇ ಹೋಗ್ತದೆ, ಬಂದಿದ್ದ ಕಣ್ಣಿಗೆ ಕಾಣದೆ ಒಂದಿನ ಮಾಯ ಆಗೇ ಆಗ್ತದೆ. ಅದು ಇದ್ದಂಗೆ ಯಾವುದೂ ಇರೋದಿಲ್ಲ, ಅದು ಬಂದಿದ್ದು ಹೋಗಲೇಬೇಕು, ಕಣ್ಣಿಗೆ ಕಾಣಿಸಿದ ಒಂದಿನ ಮಾಯ ಆಗಲೇಬೇಕು. ಅಂತ ಒಂದು ಸೃಷ್ಟಿ ಜಗತ್ತು ಒಂದು ನಿರ್ಮಾಣದ ಈ ಎಲ್ಲ ಜೀವರಾಶಿಗಳು ಹೆಂಗದಂದ್ರೆ, ಜೀವನ ಅಂದ್ರೆ ಒಂದು ಕ್ಷಣಭಂಗುರ ಜೀವನ. ಇದೊಂದು ಯಾತ್ರೆ ಮಾಡ್ಲಿಕ್ಕೆ ಬಂದಿದೆ ಅಂತ ಹೇಳಲ್ಲ, ಯಾತ್ರಿಕರಾಗಿ ಬರಬೇಕು. ಇದು ಒಂದು ಪಾತ್ರ ಮಾಡಿ ನಂಗೆ ನಾಟಕ ಪಾತ್ರ ಹಾಕಬೇಕು, ಗಂಡ ಹೆಂಡತಿ ಮಕ್ಕಳು ಅಂತ ಪಾತ್ರ ಮಾಡೋದು, ಮತ್ತೆ ಪಾತ್ರ ಬಿಟ್ಬಿಟ್ಟು ಹೋಗೋದು. ಅಂತ ಒಂದು ಜೀವನವನ್ನ, ಸುಂದರವಾದ ಜೀವನವನ್ನ ಅವ್ರು ಸಾಗಿಸಿ ಹೋಗಿದಾರಲ್ಲ, ಅದಕ್ಕಾಗಿ ಅವರು ನೆನೆಸ್ಬೇಕು ಅಂತ. ಹಾಗಾಗಿ ಯಾಕೆ ನಾವು ಶರಣರ ಸಂತರು ನೆನೆಸ್ತೀವಿ ಅಂದ್ರೆ, ಅವ್ರು ಒಳ್ಳೆ ಕಾರ್ಯನ ಮಾಡೋದು ನೆನೆಸ್ತಾರೆ. ಹಾಗೆ ಇವರು ಕೂಡ ನಮಗೆ ಈಗ ನಮ್ಮ ಮೇಲೆ ಹೇಗಿರುತ್ತೆ ಅಂದ್ರೆ, ನಾವು ಈ ಭೂಮಿಗೆ ಬಂದಿದ್ದೇವೆ ಅಂದ್ರೆ ಮೊದಲನೇದು ಒಂದು ದೇವರು ನಮಗೆ ಹುಟ್ಟು ಕಳಿಸಿದಾನೆ, ಜೊತೆಗೆ ತಾಯಿ ತಂದೆಯ ಋಣ ಬಹಳ ದೊಡ್ಡದಿರ್ತದೆ. ನಾವು ತಾಯಿ ತಂದೆಗೆ ಯಾಕೆ ನೆನೆಸ್ಬೇಕು, ಯಾಕೆ ಪೂಜೆ ಮಾಡಬೇಕು ಅಂದ್ರೆ, ಈ ಫೋಟೋ ಪೂಜೆ ಮಾಡೋಕ್ಕಿಂತ ಇರೋತನ ಬಹಳ ಪೂಜೆ ಮಾಡಬೇಕು, ಇರೋತನ ಅವ್ರಿಗೆ ನೋವಾಗ್ಲಾರ್ದಂಗೆ ನೋಡ್ಕೋಬೇಕು. ಅದು ಬಹಳ ದೊಡ್ಡದದ್ರಿ. ಈ ಪೂಜೆ ಮಾಡ್ಲಿಕ್ಕೆ ನಾನು ತಪ್ಪು ಅಂತ ಅಲ್ಲತ್ತಿಲ್ಲ, ನೆನೆಸ್ಬೇಕು. ಆದ್ರೆ ಇರೋತನ ಏನ್ ನಮಗೆ ಅವಕಾಶ ಸಿಗ್ತದ, ಇದ್ದಾಗ ಅವ್ರು ಸೇವೆ ಮಾಡೋದು ಬಹಳ ಮುಖ್ಯ ಅದ. ನಾವು ಹೋದ್ಮೇಲೆ ನಾವು ಅವ್ರ ಹೆಸರ ಮೇಲೆ ಕೋಟಿ ಖರ್ಚು ಮಾಡಿದ್ರೆ ಏನು ಉಪಯೋಗ? ಅವ್ರ ಪಾಪ ಅವ್ರು ನೋಡ್ಲಿಕ್ಕೆ ಬರ್ತಾರೆ. ಅವ್ರು ಇದ್ದಾಗ ಒಂದು ತುತ್ತು ಅನ್ನ ಹಾಕಿಲ್ಲ, ಹೋದ್ಮೇಲೆ ನಿನ್ ಬಸ್ ಸಾಕಷ್ಟು ಸಾವಿರ ಮಂದಿ ತನ್ನ ದಾಸೋಹ ಮಾಡತ್ತೀನಿ ಅಂದ್ರೆ ಅದು ಅಲ್ಲ ಅಂತವ್ರು. ಬಸವ ಶರಣರು ಏನಂತಾರೆ, ಇರುವರೆಗೆ ಅವರ ಸೇವೆಯನ್ನ ಮಾಡಬೇಕು. ಅದಕ್ಕಾಗಿ ನಾವು ಇವತ್ತು ನಮ್ಮ ಮೇಲೆ ಏನಾಗ್ತದಂದ್ರೆ, ಒಂದು ಮೊದಲನೇದು ದೇವರ ಋಣ,